ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಧ್ಯಾನಿಸಿಕೊಂಡು
ಯಾವ ನನ್ನಪ್ಪ
ಹಾ ಹಾ
ಆ ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಹಗಲು ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ತಪಸ್ವಿಗಿರುವಂತ ನನ್ನಪ್ಪ ತ್ರಿಕಾಲ ಜ್ಞಾನಿ ಶ್ರೀ ಗುರು ಸಿದ್ಧ ಬೀರದೇವರ ಅಡೆದವರಿಗೂ ಕೂಡ ಶ್ರೇಷ್ಠಾಷ್ಟಾಂಗ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ದಿವಸ
ಬೆಳೆದು ಹಾ ಹಾ ಹೌದು ಹೇಳುತ್ತಾ ಏನಾಗ್ಯದ್ರಿಪ್ಪ?
ಯಾವ ನಮ್ಮ ಆ ಶ್ರೀ ಗುರು ಸಿದ್ಧ ಬೀರದೇವರ ಆತನ ಪರಮ ಶಿಷ್ಯನ ಅನಿಸಿಕೊಂಡಿರ್ತಕ್ಕಂಥ
ಹಾ ಹಾ ಹೌದು
ಯಾವ ಬಾರಾಮತಿ ಗೌಡ್ರ ಪುಣ್ಯದ ಮತ್ತಿದಿಂದ ಜಲಮೆತ್ತಿ ಬಂದಿರತಕ್ಕಂಥ ಆ ತಂದೆ ತುಕ್ಕಾಪರಾಯ ತಾಯಿ ಅಮೃತಬಾಯಿ ಪುಣ್ಯದ ಮತ್ತಿದಿಂದ ಜನಿಸಿ ಬಂದಿರತಕ್ಕಂಥ ನನ್ನಪ್ಪ ತ್ರಿಕಾಲಜ್ಞಾನಿ ಮಹಾಳಿಂಗರಾಯನ ಪಾದಕ್ಕೂ ಕೂಡ ರತ್ನ ಹಣೆಯನ್ನು ಮನೆದು ಇವತ್ತಿನ ದಿವಸ
ಹೌದು ಹಾ ಹಾ ಹೌದು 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 ಹೌದು. ಏನ್ ಮಾಡ್ಬೇಕದ್ರಿಪ್ಪ?
ಎಲ್ಲ ಈ ಒಡ್ಡೊಡಿಗಿ ಗ್ರಾಮದ ಗುರು ಹಿರಿಯರುಗಳು ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ, ಅಣ್ಣ ತಮ್ಮಂದಿರಿಗೆ, ಈ ಕೂಡ್ತಕ್ಕಂಥ ಸಭಾ ಪಂಡಿತರಿಗೆ ಒಂದು ಸರಿ ವಂದಿಸುತ್ತಾ ಇವತ್ತಿನ ದಿವಸ ಬಹಳಷ್ಟು ವ್ಯಾಳೆಗಳನ್ನು ಹಾಕದೇನೆ
ಹಾ ಹಾ ಹೌದು ಹೌದು ಹಾ ಹಾ ಹೌದು ವಂದಿಸುತ್ತ ಹೌದು ಹಾ ಹಾ
ಇಲ್ಲಿ ರೇವಣ ಸಿದ್ದೇಶ್ವರನ ಜಾತ್ರೆಯನ್ನು ಮಾಡಿ ಇಷ್ಟೊಂದು ಸಭಾವನ್ನು ಕೂಡಿಸಿಕೊಂಡು ಒಳ್ಳೆ ಮಳೆ ಬಂದರೂ ಕೂಡ ಆ ಮ್ಯಾಲ ಒಂದು ಆಸ್ತ್ರಾನ ಮಾಡಿ ನಮ್ಮನ್ನ ಇಲ್ಲಿ ಬ್ರಹ್ಮ ವೇದಿಕೆ ಮ್ಯಾಲ ನೀವು ನಿಂದ್ರಿಸಿರಿಪ್ಪ ಅಂತಂದಾಗ ಇಲ್ಲಿ ಕೂಡಿರ್ತಕ್ಕಂಥ ಸಭಾ ಪಂಡಿತರಿಗೆ ಎಲ್ಲರಿಗೂ ತಿರುಗಾಡಿ ಬಂದ ಪಾದಕ್ಕೆ ಶರಣಾರ್ಥಿ ಮಾಡೋಗುದಿಲ್ಲ.
ಮಾಡಿ ಹೌದು ಹಾ ಹಾ ಮಾಡಿ ಏ
ನಿಮ್ಮ ಮಾಯಿಕೆ ಇದು ನಿಮ್ಮ ಪಾದ ತಿಳಿ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ
ಹೌದು ಹೇಳಿ
ಇವತ್ತಿನ ದಿವಸ
ಏನ್ ಮಾಡ್ಬೇಕ್ರಿಪ್ಪ?
ಆ ಸರಿಜೋಡಿ ಗ್ರಾಮದ ಕಲಾ ತಂಡಕ್ಕೂ ಕೂಡ ಆ ಗುಗದಡ್ಡಿ ಗ್ರಾಮದ ಶರಣು ಅಣ್ಣನ ಕಲಾ ಸಂಘಕ್ಕೂ ಕೂಡ ಆ ಶೆಡ್ಯಾಳ ಗ್ರಾಮದ ಆ ಜಯಶ್ರೀ ಮೇಳಿನವರು ಮಾಡ್ತಕ್ಕಂಥ ಸೇವೆಯನ್ನ ತಪ್ಪು ತಡಿಯಾಗಿದ್ರು ಕೂಡ ಒಪ್ ಮನ್ನಿಸಬೇಕಂತೇಳಿ ತಿಳ್ಕೊಂಡು ಆ ಆ ಮ್ಯಾಲಿನ ಪರವಾಗಿ ಈ ಗುಗದಡ್ಡಿ ಮ್ಯಾಲಿಗೆ ನಾವೊಂದು ಸಾರಿ ಶರಣು ಶರಣಾರ್ಥಿಗಳನ್ನು ಹೇಳಿ ಇವತ್ತಿನ ದಿವಸ
ಹಾ ಹಾ ಹೌದು ಹಾ ಹಾ ಹೌದು ಹೌದು ಹೇಳಿ ಹೌದು
ಸಭಾ ಪಂಡಿತರು ಎಲ್ಲ ನೇರವಾಗಿ ಇವತ್ತ ಸರಿಜೋಡಿ ಕಲಾವಂತರಿಗೆ ಈಗಾಗಲೇ ಹೇಳಿದಾಗ್ಯದ.
ಹಾ ಹಾ ಹೌದು
ಬಹಳಷ್ಟು ನಾವೇನು ವೇಳೆಗಳೇದೇನೆ.
ಹಾ ಹಾ
ಆ ಜ್ವಾಳದಾಗ ಬಿತ್ತು ಬೀಜ ಇದ್ದಂತೆ ಈ ದೈವತ್ ಹೇಳಿ ಸರಾ ಸರಿಜೋಡಿ ಕಲಾವಿದ್ರು ಈಗಾಗಲೇ ಹೇಳಿದಾಗ್ಯದ.
ಹೌದು. ಹಾ ಹೇಳ್ಯಾರಿಪ್ಪ.
ನಮ್ಮ ನಾಕ್ಟನ ಪೂಜ್ಯರು ಹೇಳ್ಯಾರ.
ಹೌದು.
ನಾವೇನು ಬಹಳಷ್ಟು ಹೇಳದೇನೆ. ಇವತ್ತಿನ ದಿವಸ ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರುಗಳನ್ನು ಏನೇ ಒಂದು ಚರ್ಚಾ ರೂಪವಾಗಿ ಸಂವಾದಗಳನ್ನು ನಡೀಲಿಪ್ಪ ಅಂತ ಹೇಳಿದ್ರಪ್ಪ ಅಂತಂದ್ರೆ ಒಂದು ಸ್ವಲ್ಪ ನಾವು ಅವ್ರ ಜೋಡಿ ಚರ್ಚಾ ರೂಪವಾಗಿ ಮಾಡ್ಲಾಕ ನಡೀತದ.
ಹಾ ಹಾ ಹೌದು. ಹೌದು
ಇಲ್ಲ ಬೇಡ, ಹಲೋ, ಚರ್ಚಾ ನಡೀರಿಪ್ಪ ಅಂತಂದ್ರೆ ನಡೀರಿ ಅಂತಕ್ಕಂಥದ್ದು ಏನು ವಿಷಯನ ನಡೆಸ್ಬೇಕಂತಕ್ಕಂಥದ್ದು ಅಲ್ಲಿ ಇಲ್ಲಿ ಒಬ್ರು ಕಮಿಟಿ ಅವ್ರು ಬಂದು ಹೇಳಿದ್ರಪ್ಪ ಅಂತಂದ್ರೆ ಆ ವಿಷಯನ ನಡೆಸ್ತೀವಿ. ಇಲ್ಲ ಬೇಡ, ನೀವು ಅವರು ಹಾಡ್ಕೋತೆ ಹೋಗ್ರಿ, ನಾವು ಕೇಳ್ಕೊತೀವಿ ಅಂದ್ರೆ ಹಂಗೂ ರೆಡಿ ಅದ.
ಹೌದು ಹೌದು.
ಈ ಮೈಕ್ ಒಂದು ಸ್ವಲ್ಪ ಕ್ಲಿಯರ್ ಇಡ್ರಿ. ವಾದೆ ಆಗ್ಬೇಕಾಯ್ತ್ರಿ, ಹಾಡಿನ್ಯಾಗ ವಾದೆ ಐತ್ರಿ, ವಿಷಯ ಯಾವ್ದು ನಡ್ಸೋದತ್ತ. ಆಯ್ತ್ರಿ, ಆಯ್ತಾಯ್ತ್ರಿ.
ಆಯ್ತು ಆಯ್ತು ಆಯ್ತು.
ನೋಡ್ರಿ, ಈ ಸಭಾ ದೈವ ನಾವು ಇಡೀ ಉತ್ತರ ಕರ್ನಾಟಕದಾಗ ತಿರುಗಿ ಹಾಡಿದ್ರು ಕೂಡ ಈ ಊರಿನಂತ ಊರು ಯಾವುದೂ ಇಲ್ಲ ಅಂತ ಹೇಳಿ ಜೋರಾಗಿ ತಪ್ಪಳೆ ಕಟ್ಟಬೇಕು ಬಂಧುಗಳೇ.
ಹೌದು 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 ಅಲ್ಲಿ ಹೌದು.
ನಾವು ಕೆಲವೊಂದು ಕಡೆ ಹೋಗ್ತೀವಿ ಕಾರ್ಯಕ್ರಮಕ್ಕೆ ದಿನ ಆಗಲಿ, ಏನಾಗ್ತದ, ಗುರು ಶಿಷ್ಯರ ಈ ವಿಷಯ ಇಡೋಣಪ್ಪ ಅಂತ ನಾವು ಜರಿ ಮಾತಾಡೋದಕ್ಕೆ ನಾವು ಮಾಲಕರ ನೀನು ಮಾಲಕ್ ಹೋ ಮಗನತ್ ಕೇಳ್ತಾರ.
ಹಾ ಹಾ ಏನ್ರಿಪ್ಪ? ಹೌದು, ಇಲ್ಲಿ ಹಂಗಿಲ್ರಿಪ್ಪ.
ಏ ಇಲ್ಲಿ ದೈವದವ್ರು ಹಂಗಿಲ್ಲ.
ಹಾ ಹಾ
ನೀವೇ ಏನು ವಿಷಯ ನಡೆಸ್ತೀರಿ ನಡೆಸ್ರಿ ಅಂದಾಗ ನಿಮ್ಮದು ಇಷ್ಟೇ ಸಭಾನ ಹೊತ್ತು ಹೊಂಡು ತನಕ ನೀವು ಕೂತು ಕೇಳ್ಬೇಕನ್ನೋಂಥ ವಿಷಯನ ನಾವು ನಿಮ್ಮ ಎದುರಿಗೆ ಹಲೋ ನಡೆಸಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ಸರಿಜೋಡಿ ಕಲಾವಂತರ ಮ್ಯಾಳ ಯಾವದಪ್ಪ ಅಂತ ಕೇಳಿದ್ರ, ಹಾಲು ಮತ್ತದ ಒಳಗ ನನ್ನ ಅಪ್ಪ ಮಾಳಿಂಗರಾಯ ಬೀರಲಿಂಗೇಶ್ವರ ಮ್ಯಾಳದ.
ಹೇಳಿ. ಏನಾಯ್ತ್ರಿಪ್ಪ? ಹಾ ಹಾ ಯಾವದ್ರಿ ಸರ? ಹೌದು. ಹಾ ಹಾ ಹೌದು
ಇಲ್ಲಿ ಮಗ್ಗಲಕ ಮ್ಯಾಳ ಯಾವದಪ್ಪ ಅಂತಂದ್ರೆ ಇದು ಬೀರಲಿಂಗೇಶ್ವರ ಮ್ಯಾಳನೇ ಅದ.
ಹೌದು
ಇಲ್ಲಿ ವಾಕ್ವಾದ ಏನು ನಡೀತದ, ತಂದೆ ಶ್ರೇಷ್ಠ ಅಥವಾ ಮಗಳ ಶ್ರೇಷ್ಠ?
ಹೌದು. ಹಾ ಹಾ ಹೌದು.
ತಂದೆ ಪಾಲ ಜರಿ ನಮ್ಮ ಶರಣು ಅನ್ನ ಹಿಡಿದಪ್ಪ ಅಂತಂದ್ರ ಮಗಳ ಪಾಲ ನನಗೆ ಬರ್ತದ.
ಮಗನ್ ಹೌದು.
ಮಗಳ ಪಾಲ ಜರಿ ಅವ್ರು ಹಿಡಿದ್ರಪ್ಪ ಅಂತಂದ್ರ ತಂದೆ ಪಾಲನೆ ಹೊತ್ತು ಹೊಂಡದ್ರೊಳಗೆ ಎತ್ತಿ ಬೆಳೆಸ್ತಾರೆ ಅಂತೇಳಿ ಸಭಾದಾಗ ಕೈ ಎತ್ತಿ ಹೇಳಿ ಯಥಾ ಪ್ರಕಾರ ಸಸುಂದರವಾದಂಥದ್ದು ಒಂದು ನಾಲ್ಕು ನುಡಿ ಚಾಲನ ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋಣ್ರಿ.
ಆಡಿ ಹೌದು.